ಇವತ್ತು ನಮ್ಮ ವೈಸ್ ಕ್ಯಾಪ್ಟನ್ ಮಹೇಶ್ ಅವರು ಮತ್ತು ನವೀನ್ ಅವರು, ನಿಮ್ಮ ಹೆಸರು ಬೈಕ್ ಬರ್ತಾ ಇಲ್ಲ, ವಿಕಾಸ್ ಅವರು, ನಮ್ಮ ಪೂಜಾರಿ ಅವರು, <laughs> ನಾಗ್ ಕಿರಣ್ ಅವರು, ನಮ್ಮ ಇವರು ನಮ್ಮ ಕ್ಯಾಪ್ಟನ್ನು ತುಂಬ ಕಷ್ಟಪಟ್ಟು ನಮ್ಮ ಟೀಮ್ನ 11 ಜನ ಲೆಕ್ಕ ಹಾಕೊಂಡಿದ್ದಾರೆ. ಆ್ಯಂಡ್ ನಮ್ಮ ಅವಿನ್ ಅವರು ಮತ್ತು ನಮ್ಮ ದೇವರು ಅಂತಲೇ ಇದು ಫೇಮಸ್ಸು, ಏನು ಸೀರಿಯಲ್ ತುಂಬ ಜನ ನೋಡಿರ್ತೀರಾ. ಸರ್, ನಮ್ಮ ಟೀಮ್ ಗೋಲ್ಡನ್ ಈಗಲ್ ಬಗ್ಗೆ ಏನು ಹೇಳ್ತೀರಾ ಸರ್?
ತುಂಬಾ ಖುಷಿ ಆಗ್ತಿದೆ ಇವತ್ತು ಎಲ್ಲರೂ ನೋಡಿ ಒಟ್ಟಿಗೆ. ಅದೊಂದು ಅದ್ಭುತವಾದ ಕ್ಷಣ ಇದು, ಮರೀಲೇಬಾರ್ದು. ಆಮೇಲೆ ಮೊರವ್ರ ತುಂಬಾ ಖುಷಿ ಆಗೋದು ಏನಾದ್ರು ವಿಚಾರ ಅಂತಂದ್ರೆ, ಉತ್ತರ ಕರ್ನಾಟಕ ಸೈಡು ಕಲಾವಿದರನ್ನ ದೇವ್ರ ಥರ ನೋಡ್ತಾರೆ. ಅಲ್ಲಿಗೆ ಬರ್ತಾ ಇದೀವಿ ಗಂಡು ಮೆಟ್ಟಿದ ನಾಡು ಹುಬ್ಳಿಗೆ. ದಯವಿಟ್ಟು ಎಲ್ಲ ಬನ್ನಿ, TPLನ ಸಪೋರ್ಟ್ ಮಾಡಿ, ಆಕ್ಟರ್ಸ್ ಸಪೋರ್ಟ್ ಮಾಡಿ. Thank you so much.
ನಮ್ಮ ಟೀಮ್ ಇವತ್ತು ಇಷ್ಟೊಂದು ಡಿಸಿಪ್ಲಿನ್ ಆಗಿರೋ ಕಾರಣನೇ ಬಂದ್ಬಿಟ್ಟು ನಮ್ಮ ನಾಗ್ ಸರ್ ಯಾರನ್ನ ಎಲ್ಲೂ ಬಿಡಲ್ಲ, ಎಲ್ಲರೂ ಜೊತೆಗೆ ಇರಬೇಕು ಅಂತಾರೆ. ಸೊ ಅವ್ರನ್ನೂ ಕೇಳೋಣ, ಹೆಂಗಿದೆ ಸರ್ ಟೀಮು?
ತುಂಬ ಚೆನ್ನಾಗಿದೆ, ಪ್ರಿಪೇರ್ ಆಗಿದ್ದೀವಿ ಚೆನ್ನಾಗಿ, ರೆಗ್ಯುಲರ್ ಪ್ರಾಕ್ಟೀಸ್ ಮಾಡಿದ್ದೀವಿ.
ಓಕೆ ಓಕೆ
ಸೊ ಒಳ್ಳೆ ಹೋಪ್ ಇಟ್ಕೊಂಡು ಬರ್ತಾ ಇದ್ದೀವಿ. ಅದು ಎಸ್ಪೆಷಲಿ ಹುಬ್ಳಿ ನಮ್ಮ ಕರ್ನಾಟಕದ ಒಂದು ಇಂಪಾರ್ಟೆಂಟ್ ಪ್ಲೇಸ್ಗೆ ಬರ್ತಾ ಇದ್ದೀವಿ.
ಓಕೆ.
ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಬನ್ನಿ ನಮಗೆ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ.
ನೆಕ್ಸ್ಟು ನಮ್ಮ ವೈಸ್ ಕ್ಯಾಪ್ಟನ್ ಹತ್ರ ಮಾತಾಡಲೇಬೇಕು. ಅವರು ತುಂಬಾ ಭರ್ಜರಿ ಸ್ಪಿನ್ ಹಾಕ್ಬಿಟ್ಟು ಮೊನ್ನೆ 4 ವಿಕೆಟ್ ತಗೊಂಡಿದ್ದಾರೆ. ಸರ್, ಈಗ ನಮ್ಮ ಟೀಮ್ ಬಗ್ಗೆ ನೀವೇನಂತೀರಾ ಸರ್?
ಏನಿಲ್ಲ, ಒಳ್ಳೆ ಹುಡುಗರು, ಹೇಳೋ ಮಾತು ಕೇಳ್ತಾರೆ, ಚೆನ್ನಾಗಿದೆ ಟೀಮು. ನಮ್ಮ ಕ್ಯಾಪ್ಟನ್ ಒಬ್ರು ಒಂದು ಸ್ವಲ್ಪ ಹೇಳೋ ಮಾತು ಕೇಳಲ್ಲ, ಮಿಕ್ಕಿದ ಹುಡುಗರೆಲ್ಲ ಕೇಳ್ತಾರೆ. ಖುಷಿ ಇದೆ ಈ ಟೀಮಲ್ಲಿ ಆಡೋದಕ್ಕೆ. ಹುಬ್ಳಿಲಿ ಬಂದು ಆಡ್ತಾ ಇರೋದು ಇನ್ನೂ ಖುಷಿ ಇದೆ. ದಯವಿಟ್ಟು ಬಂದು ನಮ್ಗೆ ಸಪೋರ್ಟ್ ಮಾಡಿ. Thank you.
Sir, ಇವತ್ತು ತುಂಬಾ ಚೆನ್ನಾಗಿ ಕಾಣ್ತೀರಾ, ಏನ್ ಸರ್ ಅದಕ್ಕೆ ರಹಸ್ಯ?
ಕಟಿಂಗು ಶೇವಿಂಗ್ ಅವಾಗವಾಗ ಮಾಡಿಸ್ಕೊಂತಾ ಇದ್ರೆ ಚೆನ್ನಾಗಿ ಕಾಣಿಸ್ತೀವಿ.
ಓಕೆ, ನವೀನ್ ಅವರೇ ಬೇಡ ಬಿಡಿ ಅವ್ರ ಅದ್ರ ಬಗ್ಗೆ, ಇವ್ರು ಮಿಸ್ಟೇಕ್ cricket ಇದ್ದಂಗೆ ಇವರು ನಮ್ಮ ಟೀಮ್ಗೆ. ಸೊ cricket ಎಲ್ಲಿ ಅಂತಂದ್ರೆ ಅಲ್ಲಿಗೆ ಬಂದು ಆಡ್ತಾರೆ. ಬನ್ರಿ ಒಳಗಡೆಗೆ. ಏ ಮಹೇಶ, ಇಲ್ಲಿ ಮಾತಾಡ್ತಾ ಇರ್ತಾನೆ, ಅವಾಗ್ಲೇ ಮೋಸ ಮಾಡ್ತಾರೆ.
ಆಯ್ತು ಆಯ್ತು ಆಯ್ತು.
ನವೀನ ತುಳಿತಾ ಇದ್ರ ಪ್ರತಿಭೆನ. ಸರಿ, ಇವತ್ತು ನವೀನ್ ಅವರು, ನವೀನ್ ಸರ್ ಇವತ್ತೇನಂತೀರ ಸರ್ ನಮ್ಮ ಟೀಮ್ ಬಗ್ಗೆ? ಇವತ್ತು 11 ಜನ ನೋಡ್ಬಿಟ್ಟು, ಅಯ್ಯೋ ಸಾರಿ 10 ಜನ.
ಇಲ್ಲ, ಮತ್ತೆ ನಮ್ಮ ಓನರ್ಸ್, ಬ್ರ್ಯಾಂಡ್ ಅಂಬಾಸಿಡರ್ಸ್ ಎಲ್ಲ ಜಾಯ್ನ್ ಆಗ್ತಾರೆ ಬಂದು ಇನ್ನು ಸ್ವಲ್ಪ ಹೊತ್ರಲ್ಲೇ.
ಹ್ಞೂ, ಎಲ್ಲಿ ಜಾಯ್ನ್ ಆಗ್ತಾರೆ ಸರ್?
ಸೊ ಎಲ್ಲ ಒಟ್ಟಿಗೆ ಹೋಗ್ತಾ ಇದೀವಿ. ಬಸ್ಗೆ ಒಂದು ಜಾಯ್ನ್ ಆಗ್ತಾರೆ, ಎಲ್ಲ ಒಟ್ಟಿಗೆ ಹೋಗ್ತಾ ಇದೀವಿ.
ಓಕೆ, ಹಾಂ,
10 ಟೀಮ್ಗಳ ಜೊತೆಗೆ ಹೋಗ್ತಾ ಇದೀವಿ. ಒಂಥರ ಪಿಕ್ನಿಕ್ ವಾತಾವರಣ ಇದೆ. ಈ ಸದ್ಯಕ್ಕೆ ಗ್ರೌಂಡ್ಗೆ ಹೋಗೋವರೆಗೂ ಫುಲ್ ಫ್ರೆಂಡ್ಸ್ ಆಗಿ ಹೋಗ್ತೀವಿ.
ಹಾಂ, ಓಕೆ.
ಗ್ರೌಂಡ್ ಇಳಿದ್ಮೇಲೆ ಜಿದ್ದ ಜಿದ್ದಿ ಇದ್ದೇ ಇರುತ್ತೆ.
ಈಗ ಮಿಸ್ಟರ್ cricket, ಸೊ cricket ಬಗ್ಗೆ ಕೇಳಲೇಬೇಕು ಸರ್. ನಿಮ್ಮ ಟೀಮಲ್ಲಿ ಒಂದು ಸ್ಟ್ರೆಂತ್ ಅಂದ್ರೆ ಏನು ಸರ್?
ಕಿಣಿ.
ಹಾಂ,
ವಿನೋದ್ ಗಿಣಿ.
ಯಾ.
ಹೋಗಿ ಬಂದು ರೋಡ್ಗೆ ಬಿತ್ತ.
ಓಕೆ,
ಅದ್ಭುತವಾದ ಪ್ಲೇಯರು, ತುಂಬಾ ಹೋಪ್ಸ್ ಇದೆ ನಿಮ್ಮ ಮೇಲೆ, ಅದನ್ನ ಹುಸಿ ಮಾಡಬೇಡಿ.
ಹೌದಾ? ಹೌದು. ಓಕೆ, ಈಗ ನಮ್ಮ ದೇವರು ಕಾರ್ತಿಕ್ ಅವ್ರ ಹತ್ರ ಮಾತಾಡ್ಲೇಬೇಕು. ಎಲ್ಲರೂ ದೇವರು ದೇವರು ಅನ್ಕೊಂಡ್ರು, ನಮ್ಮಲ್ಲಿ ನಮ್ಮ ಸ್ಪೆಷಲ್ ಅಂತಂದ್ರೆ ಈ ಬೌಲರೇ. ಇನ್ ಸ್ವಿಂಗ್ ಔಟ್ ಸ್ವಿಂಗ್ ಆಗ್ತಾ ಇರುತ್ತೆ, ಗೊತ್ತಿಲ್ಲ ಯಾವಾಗ ಅಂತ. ಅವ್ರನ್ನೂ ಕೇಳ್ಬಿಡೋಣ, ಏನಂತೀರಾ ಸರ್?
ಖಂಡಿತವಾಗ್ಲು ಇನ್ ಸ್ವಿಂಗ್ ಔಟ್ ಸ್ವಿಂಗ್ ಯಾವ್ದಾಗುತ್ತೆ ಅಂತ ನನಗೂ ಗೊತ್ತಿಲ್ಲ, ಆಗ್ತೀನಿ ಅದು ಆಗುತ್ತೆ.
ಸರ್ ಅದೇ ಸರ್ ನನ್ನ ಪ್ರಶ್ನೆ.
ನಮ್ಮ ಟೀಮ್ ತುಂಬಾ ಚೆನ್ನಾಗಿದೆ. ನಾವೆಲ್ಲರೂ ನಮ್ಮ ನಮ್ಮ ಗೇಮ್ ಆಡ್ಬಿಟ್ರೆ ನಾವು ಗೆಲ್ಲೋದಂತೂ ಗ್ಯಾರಂಟಿ. ಈ ಸಲ ಕಪ್ ನಮ್ದೇ.
ಅದಾದ್ಮೇಲೆ ನಮ್ದೊಂದು ಸ್ಲೋಗನ್ ಬೇರೆ ಇದೆ ಆಯ್ತಾ, ಚೈನ್ ಕುಲಿಕಿ ಮೇನ್ ಕುಲಿ, ಇದು ತುಂಬಾ ಇಂಪಾರ್ಟೆಂಟು. ಇನ್ನೊಂದು ಕೊಲ್ಟೆ ಬ್ಯಾಟ್ ಬೇರೆ ತಂದವನೆ ಆಡ್ಬೇಕು ಅಂತ. ಏನಂತೀಯಪ್ಪ ನಮ್ಮ ಟೀಮ್ ಬಗ್ಗೆ?
ನಮ್ಮ ಟೀಮ್ ಬಗ್ಗೆ ಏನು ಹೇಳೋದು?
ಏನು ಹೇಳೋದೇ ಬೇಡವಾ? ಸರಿ ಬಿಡ್ಬೇಡ.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ನಮ್ಗೆ.
ಏನಂತೀರಾ?
ನಾವು ಚೆನ್ನಾಗಿ ಆಡ್ತೀವಿ.
ಆಯ್ತು.
ಏನಂತೀರಾ?
ವಿಕಾಸ್ ಅವರು, ನಮ್ ವಿಕಾಸ್ ಅವರು ಇವಾಗ ಈ cricket ನಮ್ಮ TPLಗೋಸ್ಕರ ಇಲ್ಲ ಅಂತಂದ್ರು ಬೆಳಗ್ಗೆ ಒಂದು ಕಾಲ್ ಶೀಟು, ಮಧ್ಯಾಹ್ನ ಒಂದು ಕಾಲ್ ಶೀಟು, ರಾತ್ರಿ ಒಂದು ಕಾಲ್ ಶೀಟು, ಪಾಪ ನಿದ್ದೆನೇ ಮಾಡಿಲ್ಲ, ಅಂಗುಶ್ ಬೆಳ್ಳಿ ಕಾಣ್ತಾವ್ರೆ. ಏನಂತೀರಾ ಸರ್ ನಮ್ಮ ಟೀಮ್ ಬಗ್ಗೆ?
ಕಾಯಕವೇ ಕೈಲಾಸ. ನಾವು ಅಲ್ಲಿದ್ರು ಕೆಲಸ ಮಾಡ್ತೀವಿ, cricket ಇದು ಒಂದು ಕೆಲಸ, ನಾವು ಇಲ್ಲೂ ಕೆಲಸ ಮಾಡ್ತೀವಿ. ಸೊ ಟೀಮ್ ಚೆನ್ನಾಗಿದೆ, hoping for the best. And Sunil ಅವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. IPL ರೀತಿಲಿ ಅಂದರೆ ಸಪ್ರೇಟ್ ಒಂದೊಂದು ಟೀಮ್ಗೆ ಒಂದೊಂದು ಬಸ್ ಇದೆ. ಆಮೇಲೆ ಫೀಲಿಂಗ್ ಲವ್ಲಿ, ಫ್ಯಾಂಟಾಸ್ಟಿಕ್. ಒಂದು IPL international ರೀತಿಲಿ ಇದೆ. ಹುಬ್ಳಿಗೆ ಬರ್ತಾ ಇದ್ದೀವಿ, ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಬೇಕು. Thank you.
Sir, ಇಲ್ಲಿಂದ ಹೋಗೋ ಅಷ್ಟರಲ್ಲಿ ಬಸ್ಸಲ್ಲಿ ಏನಾದ್ರು ಯಾರಿಗಾರು ಕಾಲ್ ಶೀಟ್ ಕೊಟ್ಟಿದ್ದೀರಾ?
ಅಲ್ಲೇ ಶೂಟ್ ಇರ್ತಾರಲ್ಲ, ಶೂಟ್ ಮಾಡಿ.
ಯಾರನ್ನ?
ಅಣ್ಣ ಬರ್ತಾರಲ್ಲ, ಶೂಟ್ ಮಾಡಿ ಸರ್.
ಓಕೆ, ಸೊ ಇದು ನಮ್ಮ Golden Eagles team. So thank you TV19 Kannada.
Hello,
Open ಮಾಡಿದ್ರ ಸರ್?
Open ಮಾಡಿ.
ಇಲ್ಲ ಇಲ್ಲ, ಓಪನ್ ಆಗಿದೆ.
ಓಪನ್ ಆಗಿದೆ.
cricket ಕಿಟ್ಗಳೆಲ್ಲ ಅಲ್ಲಿ ಹಾಕ್ಬಿಡ್ರಿ, ಅದಾದ್ಮೇಲೆ
ಬ್ಯಾಗ್ ಒಳಗೆ, ಬ್ಯಾಗ್ ಒಳಗೆ
ಇದಿರುತ್ತೆ, ಇದೇ ಬ್ರೌನ್ ಬ್ಯಾಗ್.
ಅವರೇ ಹಾಕ್ತಾರಂತೆ, ಅವರೇ ಹಾಕ್ತಾರಂತೆ. ಇಲ್ಲೇ ಇಡ್ಬೇಕಂತೆ.
ಅಲ್ಲಿ ಇಡ್ಬೇಕಂತ ಅವ್ರು ಇಡ್ತಾರೆ ಬಿಡ.
ನನ್ನ ಹೆಸರು ಗಣೇಶ್ ಅಂತ, GLR ವಾರಿಯರ್ನ ಒಬ್ಬ ಪ್ಲೇಯರ್ ನಾನು. ಬನ್ನಿ, ನಮ್ಮ ಟೀಮ್ನ ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಸರ್, ನಮ್ಮ ಟೀಮ್ನ ಇಂಟ್ರಡ್ಯೂಸ್ ಮಾಡ್ಸಕ್ಕೆ ನನ್ನ ಹತ್ರ ಕೊಟ್ಟಿದ್ದಾರೆ, ಬೇರೆ ಟೀಮ್ ಜೊತೆ ಇದ್ದೀರಾ ಅಂತ, ಏನಕ್ಕೆ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ ಸರ್.
ಇಲ್ಲ, ಆಕ್ಚುಲಿ ನಾವು ಟೀಮ್ ಬೇರೆ ಇರ್ಬೋದು, ಅದ್ರೆಲ್ಲ ಒಟ್ಟಿಗೆ ಇರೋದ್ರಿಂದ ಒಟ್ಟಿಗೆ ಹೋಗ್ತಿದೀವಲ್ಲ, ಸೊ ಒಟ್ಟಿಗೆ ಇರೋಣ ಅಂತ ಅಷ್ಟೇ.
Let's meet.
ಹೌದಾ ಸರ್?
ಮತ್ತೆ ಇವ್ರು ಬೇರೆ ನಮ್ಮ ಹಳೆ ಟೂರ್ನಮೆಂಟ್ ಅಲ್ಲಿ ನಮ್ಮ ಓನರ್.
ಒಂದ್ ನಿಮಿಷ, ಆಗ ಕ್ಯಾಪ್ಟನ್ ಹೇಳ್ದಂಗೆನೆ divided by teams, united by cricket ಅಷ್ಟೇ.
Correct, exactly.
Sir, night ಬೇರೆ ಡೈಲಾಗ್ ಹೇಳ್ತಾರೆ ಸರ್, ಯುನೈಟೆಡ್ ಬೈ ವಾಟರ್ ಅಂತಾರೆ ಸರ್.
Kingfisher captain, Kingfisher captain, water
ಹೌದು sir,
ಬರೀ ನೀರೇ ಕುಡಿಬೇಕು.
ಅವ್ರು ಅದನ್ನೇ ಹೇಳಿದ್ರು, ನೀವ್ಯಾಕೆ ಸ್ಪೆಸಿಫೈ ಆಗಿ ಹೇಳ್ತಿದ್ದೀರಾ?
ಹೌದು
ಅಲ್ಲ, ಕನ್ಫ್ಯೂಸ್ ಮಾಡಬೇಕು.
ಸರ್. ಅವರು ಫೇವ್ರೆಟ್ ಕಲರ್ ಬ್ಲ್ಯಾಕ್ ಅಂತ ಹೇಳ್ತಾ ಇದ್ರು ಸರ್, ಬಟ್ ನೀವೇನಕ್ಕೆ ಸರ್ ಬ್ಲೂ ಹಾಕೊಂಡಿದ್ದೀರಾ?
ಸರ್, ನಮಗೆ N1 cricket academy Sunil ಅವರು ನಾವು ನಮ್ಮನ್ನ ಕೇಳ್ದೇನೆ ನಮಗೆ ಬ್ಲೂ ಕೊಟ್ಬಿಟ್ಟವ್ರೆ. ಸೊ ಆಪ್ಷನ್ ಇದ್ರೆ ಹಾಕೊಂಡಿದೀವಿ ನಾವು, ಹಾಕೊಳ್ಳೇಬೇಕು ಅಂದಿದ್ದಕ್ಕೆ ಹಾಕೊಂಡಿದೀವಿ.
ಹೌದು ಸರ್. ನಮ್ಮ ಟೀಮ್ ಬಗ್ಗೆ ಏನು ಅನ್ನಿಸ್ತಾ ಇದೆ ಸರ್ ನಿಮಗೆ? ಯೋಗಿ ಅಣ್ಣ ನಮ್ಮ ಕ್ಯಾಪ್ಟನ್.
ಯೋಗಿ ಸರ್ ಗನ್ ತರ ಟೀಮ್ ಮಾಡಿದ್ದಾರೆ. ಆನ್ ರೆಕಾರ್ಡಿಂಗ್ ಇದೆಯಾ ಇದು ಗೊತ್ತಿಲ್ಲ ನನಗೆ.
Recording
okay, ಯೋಗಿ ಸರ್ ಟೀಮ್ ಅಂತೂ ಸೂಪರ್ ಕ್ಲಾಸಿಕ್ ಆಗಿದೆ, ಎಲ್ಲ ಮಾಸ್ ಪ್ಲೇಯರ್ಸ್ ಇದ್ದಾರೆ.
ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು.
ಹೋಪ್ಫುಲಿ ಕಪ್ಪನ ಅವರೇ ಹೊಡೆಯೋ ತರ ಇದೆ. ನನ್ನ one of the favourite team ಅವರು.
ಅಲ್ಲ, actually ಅಶ್ವಸೂರ್ಯ ಟೀಮ್ ಅವ್ರದ್ದು ಟೀಮ್ ಸೂಪರ್ ಆಗಿರೋದು ಇಲ್ಲಿ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ.
ಏನಿಲ್ಲ ಸರ್, ಯೋಗಿ ಸರ್ ಟೀಮ್ ವಾವ್, ಎಂತ ಟೀಮ್ ಇದು.
ನೋಡಿ, ಅವ್ರ ಮೈನ್ ಪ್ಲೇಯರ್ ಇಲ್ಲೇ ಇದಾರೆ, ಹೇಮಂತ್.
Thank you captain.
ಅವ್ರಿಗೆ ಲೋಗೋ ಕಾಣಿಸ್ಬೇಕಂತ.
ಓಕೆ,
ಅವ್ರ ಮೈನ್ ಪ್ಲೇಯರ್ ಇಲ್ಲೇ ಇದಾರೆ, ಹೇಮಂತ್ ಅಂತ.
Hemanth,
so ಅವ್ರೊಬ್ರು ಫೀಲ್ಡ್ ಅಲ್ಲಿ ಇದ್ರೆ ಮುಗೀತು, ನಮ್ದು ಎಲ್ಲಾರು ಡಮ್ಮಿ ಆಗಿರ್ತೀವಿ. ಸೊ
ಯಾ, ನಮ್ಮ ಮೇನ್ ಪ್ಲೇಯರ್ ಬಂದು ಇವರು ಹೇಮಂತ್. ಇವ್ರು ಇಂಜುರಿ ಆಗದಿರಂಗೆ ತುಂಬಾ ಹುಷಾರಾಗಿ ಕಾಪಾಡಿಕೊಂಡು ಪ್ರಾಕ್ಟೀಸೇ ಮಾಡಿದಿರಾ, ಪ್ರಾಕ್ಟೀಸ್ ಸೆಕ್ಷನ್ಗೂ ಕರ್ಸ್ಕೊಂಡ್ರೆ ಕರ್ಕೊಂಡ್ ಬಂದಿದೀವಿ.
ಹೌದು,
ಸೊ ನೋಡೋಣ ಹೆಂಗಾಡ್ತೀವಿ ಅಂತ.
ಹಾ,
very nice.
But ಈ ಸತಿ ಕಪ್ಪು ಮೋಸ್ಟ್ಲಿ ಯೋಗಿ ಸರ್ ಅವ್ರಿಗೇನೆ.
ಓ
thank you sir, ನಿಮ್ಮ ಆಶೀರ್ವಾದದಿಂದ. ಆದ್ರೆ ನೀವು ಗೆದ್ಬಿಟ್ಟಾದ್ರೂ ನಮ್ಗೆ ಕೊಡಿ ಸರ್, ಇಟ್ಕೊಂತೀವಿ.
Okay sir,
ಇಲ್ಲ ಸರ್, ನಾವಿಬ್ಬರೇ ಫೈನಲಿಗೆ ಬರೋಣ ಅಂತ ಸರ್. ಹೇಗೂ ನಾವು ಲೀಗ್ ಮ್ಯಾಚಸ್ ಅಲ್ಲಿ ಸಿಗ್ತಾ ಇಲ್ಲ, ಜೊತೆಗೆ ಸೆಮೀಸಲ್ಲಿ ಸಿಗ್ತಾ ಇದೀವಿ.
ಹೋಪ್ಫುಲಿ ಸರ್ ಸಿಗ್ತಾ ಇಲ್ಲ. ಹೌದು ಹೌದು, ನೋಡೋಣ.
ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಫೈನಲ್ ಅಲ್ಲಿ ಸಿಗೋಣ.
ಕರೆಕ್ಟ್.
ಟಾಪ್ ಮೇಲೆ ಇದ್ದಿದ್ರೆ ಇಬ್ರು ಇದ್ರೆ ಇಬ್ರು ಫೈನಲ್ಸ್ ಸಿಗ್ತೀವಿ.
ಆಗ್ಲಿ ಸರ್. ನೀವೇನಾದ್ರು ಅಶ್ವ ಸೂರ್ಯಗೆ ಏನಾದ್ರು ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಆಡ ಇಲ್ಲ, ಮೆಸೇಜ್ ಏನಿಲ್ಲ. ಅವ್ರು ನಾವೇನ್ ಮೆಸೇಜ್ ಅಪ್ಪ, ಅಯ್ಯೋ ಹೆಂಗಿದೆ ಗೊತ್ತಾ ಅವ್ರ ಟೀಮು, ಅವರಿಂದ ನಾವೇನಾದ್ರು ಕೇಳ್ಕೋಬೇಕು. ಹಾ, ಎಲ್ಲ ಒಂದೇ ರೆಸಾರ್ಟ್ ಅಲ್ಲಿ ಬೇರೆ ಇದೀವಿ. ಅಲ್ಲಿ ಒಂದು ಸ್ಟ್ರಾಟಜಿ ಪ್ಲಾನ್ ಮಾಡೋಣ ಸಂಜೆ ಎಲ್ಲ ಕೂತ್ಕೊಂಡು.
ಸರ್, ಸಿಕ್ಕಾಪಟ್ಟೆ
ಏನಂತೀರಾ sir?
Yes sir,
practice ಮ್ಯಾಚಸ್ಗಳಲ್ಲಿ ತುಂಬಾ ಆಡಿದಾರಂತೆ ಸರ್ ಅವರು.
ಯೋ, ಸಿಕ್ಕಾಪಟ್ಟೆ ಆಡಿದಾರ.
ಹೌದು. ಪ್ರಾಕ್ಟೀಸ್ ಮ್ಯಾಚಸ್ ಎರಡು ನಾವು ಯೋಗಿ ಸರ್ ಮೇಲೆನೆ ಆಡಿದೀವಿ. ಎರಡು ಮ್ಯಾಚನ್ನು ಸತತವಾಗಿ ಸೂಪರ್ ಆಗಿ ಸೋತಿದೀವಿ. ಫುಲ್ ಗುಡ್ ಮಾರ್ಜಿನ್ ಅಲ್ಲಿ ನಮಗೆ ಕ್ಲೀನ್ ವೈಟ್ ವಾಶ್ ಮಾಡಿದ್ದಾರೆ ಯೋಗಿ ಸರ್ ಟೀಮ್ ಅವರು.
ಅದು ನೀವು ಸ್ಟ್ರಾಟಜಿ ಪ್ಲಾನ್ ಮಾಡಿರೋದು ಆಯ್ತಾ, ಇಲ್ಲಿ ಸೋಲೋಣ ಟೂರ್ನಮೆಂಟ್ ಅಲ್ಲಿ ಹೊಡಿಯೋಣ ಅಂತ ಅವ್ರದ್ದು ಪ್ಲಾನ್ ಇರೋದು. ಹರ್ಷ ಇದಾನಪ್ಪ ಅವ್ರ ಟೀಮ್ ಅಲ್ಲಿ, ಹರ್ಷನ್ಗಿಂತ ಪ್ಲೇಯರ್ ಬೇಕಾ?
ಹರ್ಷ ಸರ್ ಇದಾರಲ್ಲ ಸರ್.
ಮೊನ್ನೆ ಎಲ್ಲ 98 ಎಲ್ಲ ಹೊಡೆದಿದ್ದಾನೆ ಹರ್ಷ.
ಯೋಗಿ ಸರ್ ಇದಾರೆ, ಗಣಿ ಇದಾರೆ, ಮನು ಇದಾರೆ, ಸಂಜು ಇದಾರೆ, ಇನ್ ಯಾರು
ಹೌದು. ಅಯ್ಯೋ
Madhusagar ಇದ್ದಾರೆ.
ಬೇಕು ಸರ್?
ಹೇಳಿ, ಎಲ್ರು ನಮ್ಮಲ್ಲೇ ಇದಾರ.
ಸರ್, ಹಾಗೆ ಇನ್ನೊಂದು 6 ಜನ ಇದಾರೆ 11 ಆಗಾಕಿ ಸರ್ ನಮ್ಮಲ್ಲಿ.
ಹೌದು, ಇನ್ನ ಮಿಕ್ಕಿದೈತಲ್ಲ ಸರ್.
6 ಜನ. ಆಗ್ಲಿ ಸರ್, ಜೊತೆಗೆ ಸಿಗೋಣ ಸರ್, ಮತ್ತೆ ಟ್ರಾವೆಲ್ ಮಾಡೋಣ, ಇರೋಣ, ಮ್ಯಾಚಲ್ಲಿ ಫೈನಲ್ಗೆ ಸಿಗೋಣ sir.
ಜೊತೆಗೆ ಟ್ರಾವೆಲ್ ಮಾಡೋಣ, ಜೊತೆಗೆ ಇರೋಣ, ಜೊತೆಗೆ ಆಡ್ತೀವಿ, ಜೊತೆಗೆ ಕಪ್ ಎತ್ಕೊಂಬರೋಣ. Sure, definitely.
Yeah, thank you.
Thank you.
ನಮ್ಮ ಇಷ್ಟು ಜನ ಅಂದರೆ 10 ಟೀಮಲ್ಲಿ ನಮ್ಮದೊಂದು ಟೀಮ್ ಬಯೋಟಾಪ್ ಟೀಮ್ ಹುಬ್ಳಿಗೆ ಬರ್ತಾ ಇದೀವಿ. ನಾಳೆಯಿಂದ 3ನೇ ತಾರೀಕುವರೆಗೂ ಅಲ್ಲೇ ಇರ್ತೀವಿ. ಸುಮಾರು 150 ಕಲಾವಿದರು ಬರ್ತಾ ಇದ್ದೀವಿ. ನಿಮ್ಮನ್ನು ಮನರಂಜಿಸಲಿಕ್ಕೆ, ನಿಮ್ಮ ಜೊತೆ ಆಟ ಆಡೋದಕ್ಕೆ, ಮಾತುಕತೆ ಆಡೋದಕ್ಕೆ ಬರ್ತೀವಿ. ನೀವೆಲ್ಲರೂ ಅಲ್ಲಿ ಬರಬೇಕು. ಅದಕ್ಕೆ ಮುಂಚೆ ನಮ್ಮ ತಂಡದ ಸದಸ್ಯರುಗಳನ್ನ ನಾನು ಗುರುತು ಮಾಡ್ಕೊಡ್ತೀನಿ, ಅವ್ರ ಅನಿಸಿಕೆಗಳನ್ನ ಕೇಳ್ತೀನಿ. ಶರತ್, ನಿನ್ನ ಅಭಿಪ್ರಾಯ ಏನು? ನಾಳೆಯಿಂದ ಟೂರ್ನಮೆಂಟ್ ಸ್ಟಾರ್ಟ್ ಆಗ್ತದೆ, ಏನು ನಿನ್ನ ಮನಸ್ಸಲ್ಲಿ ಏನು ಅನ್ಕೊಂಡಿದ್ಯಾ?
ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀವಿ. ಹುಬ್ಳಿಗೆ ಬರ್ತಾ ಇದ್ದೀವಿ ನಿಮ್ಮನ್ನೆಲ್ಲ ನೋಡೋದಕ್ಕೆ. ನೀವು ನಮ್ಮನ್ನು ಅದೇ ಖುಷಿಯಿಂದ ನೋಡೋಕೆ ಬರ್ತೀರಾ ಅಂತ ನಾವು ಅನ್ಕೊಂಡಿದ್ದೀವಿ. ಎಲ್ಲರೂ ಎಂಜಾಯ್ ಮಾಡೋಣ. ಆ್ಯಂಡ್ ಫೈನಲಿ ನಮ್ಮ ಟೀಮ್ ಹೆಸರು ಬಯೋಟಾಪ್ ಅಂತ. ಟಾಪಲ್ಲಿ ಇರ್ತೀವಿ, ಟಾಪಲ್ಲಿ ವಿನ್ ಆಗಿ ಬರ್ತೀವಿ. Thank you.
ಬನ್ನಿ ಅರಸು ಅವರೇ, ನಿಮ್ಮ ಅನಿಸಿಕೆಗಳನ್ನು, ನಿಮ್ಮ ಹೆಂಗಿದೆ ನಿಮ್ಮ ತಾಲೀಮು ಟೂರ್ನಮೆಂಟ್ಗೆ, ಅದನ್ನು ದಯವಿಟ್ಟು ತಿಳಿಸಿ.
ನಮಗೆ ಎಷ್ಟು ಕಾನ್ಫಿಡೆನ್ಸ್ ಅಂದ್ರೆ ನಾವು ಗೆದ್ದಿದ್ದೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಈಗ.
ಓಕೆ.
ಯಾಕೆಂದ್ರೆ ಬ್ರ್ಯಾಂಡಿಂಗ್ ಆಗಿರೋದು ನಮ್ಮ ಟೀಮು, ಜೆರ್ಸಿಲಿದ್ವಿ, ಎಲ್ಲ ನಮಗೆ ಸಫಿಷಿಯೆಂಟ್ ಆಗಿ ಗುರು ನಿಮಗೆ ಗೆಲ್ಲೋ ಯೋಗ್ಯತೆ ಇದೆ, ನಿಮಗೆ ಸವಲತ್ತುಗಳು ಕೊಟ್ಟಿದ್ದೀವಿ ಅಂತಂದಿದ್ದಾರೆ. ಟೀಮಾಗಿ ಆಡ್ತಾ ಇದೀವಿ, ಎಲ್ಲರೂ ಬನ್ನಿ, ಹುಬ್ಳಿಲಿ ಸಿಗೋಣ. Thank you.
Naresh Gandhi ಅವರೇ, ಎಲ್ಲ ಪ್ರಾಕ್ಟೀಸ್ ಮ್ಯಾಚ್ಗಳೆಲ್ಲ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀರಾ. ಅದೇ ಒಂದು ಫಾರಮ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ. What is your ನಿಮ್ಮ ಅಭಿಪ್ರಾಯ ಅಂತ ತಿಳಿಸಿ.
ಫಸ್ಟ್ ತೆಗೆದ್ಬಿಟ್ಟು ಮಾತಾಡ್ಬೋದಾ?
ಪ್ರಾಕ್ಟೀಸ್ ಚೆನ್ನಾಗಾಗಿದೆ, ಎಲ್ರದ್ದು ಚೆನ್ನಾಗಿ ಮಾಡ್ತಿದ್ದೀವಿ. ಪ್ರಾಕ್ಟೀಸ್ ಮ್ಯಾಚ್ ಎಲ್ಲ ಚೆನ್ನಾಗಿ ಆಡಿದ್ದಾರೆ. ಅದು ಅಲ್ಲೇ ಬರಲಿ ಅಂತ ಒಂದು ಪ್ರೇಯರು. ಹಂಗೆ ಬಂದರೆ ಖುಷಿ ಆಗುತ್ತೆ. ಹುಬ್ಳಿಯಲ್ಲಿ ಕ್ರೌಡ್ ಬೇರೆ ಜಾಸ್ತಿ ಇರುತ್ತೆ ಅಂತ, ಬಿಸಿಲು ಬೇರೆ ಜಾಸ್ತಿ ಇದೆ. ಪ್ರಾಕ್ಟೀಸ್ ಮಾಡಿದ್ವಿ. ಟೀಮ್ ಹೆಸರು ಬಯೋಟಾಪ್ ಅಂತ ನೆನಪಿರಲಿ, ನಿಮ್ಮ ಸಪೋರ್ಟ್ ಇರಲಿ ಅಂತ ಬೇಡ್ಕೊಳ್ತೀನಿ. Thank you.
Thank you. Come on Suchan, ಏನಪ್ಪ ಎರಡು ಮ್ಯಾಚು ಚೆನ್ನಾಗಿ ಆಡಿದೆ ಓಪನಿಂಗ್ ಹೋಗ್ಬಿಟ್ಟು. So how are your practice, ಹೆಂಗು ಫಿಟ್ನೆಸ್ ಎಲ್ಲ ರೆಡಿ ಇದೆಯಾ ಅವತ್ತಿನ ದಿವಸ ಆಡೋದಕ್ಕೆ?
ರೆಡಿ ಇದೀವಿ, ಒಂದು ತಕ್ಕ ಮಟ್ಟಿಗೆ ರೆಡಿ ಇದೀವಿ. ಪ್ರಾಕ್ಟೀಸಲ್ಲೂ ಚೆನ್ನಾಗಿ ಆಡಿದ್ದೀವಿ. ಒಳ್ಳೆ ಗೇಮ್ ಆಡೋಣ, ಒಂದು ಒಳ್ಳೆ cricket ಆಡ್ಬಿಟ್ಟು ಎಂಜಾಯ್ ಮಾಡ್ಬಿಟ್ಟು ಬರೋಣ ಅಂತ ಬಂದಿದ್ದೀವಿ ಅಷ್ಟೇ.
Okay, thank you. Ashwin, ನಮ್ಮ ಟೀಮಿನ ಮೈನ್ ಪ್ಲೇಯರ್ ಅಂತಲೇ ಹೇಳ್ಬೋದು. Actually whether is playing in 1 in 11 or not, ನಮ್ಮೆಲ್ಲರಿಗೂ ಹುರಿದುಂಬಿಸ್ತಾ ನಮಗೆ ಸಪೋರ್ಟ್ ಮಾಡ್ತಾ ಇರ್ತಾನೆ. ಮೈನ್ ನಿನ್ನ ಅಭಿಪ್ರಾಯ ಏನಪ್ಪ?
ಸರ್, ನನ್ನ ಅಭಿಪ್ರಾಯ ಕಪ್ ಆಲ್ರೆಡಿ ನಮ್ಮ ಕೈಯಲ್ಲಿದೆ ಅನ್ಕೊಂತೀನಿ. ಒಂಥರ IPL ರೇಂಜಲ್ಲೇ ಆಗ್ತಾ ಇದೆ ಇದು. ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲರಿಗೂ ಆಲ್ the best, ಎಲ್ಲ ಟೀಮ್ಗೂ ಚೆನ್ನಾಗಾಗ್ಲಿ. ಕಪ್ ಎತ್ಕೊಂಡ್ ಬರ್ತೀವಿ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ. ಎತ್ಕೊಂಡ್ ಬರ್ತೀವಿ. All the best Biotop.
Thank you. Sunil, ನಮ್ಮ ಬಯೋಟಾಪಿನ one of the fast bowler ಅವನುವೆ. So ಅವನ ಇಂಟೆನ್ಷನ್ಸ್ ಏನು, ಪ್ಲ್ಯಾನ್ಗಳೇನು ಹುಬ್ಳಿಗೆ, ದಯವಿಟ್ಟು ಹೇಳಬೇಕು.
ಹುಬ್ಬಳ್ಳಿಯಲ್ಲಿ ಬಂದು KSCA ಗ್ರೌಂಡಲ್ಲಿ ಆಡ್ತಾ ಇರೋದು ಭಾಳ ಎಕ್ಸೈಟೆಡ್ ಆಗಿದ್ದೀನಿ ನಾನು ಅಲ್ಲಿ ಬಂದು ಆಡೋಕ್ಕೆ. ನಮ್ಮ ಟೀಮ್ ತುಂಬ ಬ್ಯಾಲೆನ್ಸ್ಡ್ ಆಗಿದೆ. ಅಲಕ್ನಂದ ಸರ್ ಒಳ್ಳೆ ಫ್ರೀಡಮ್ ಕೊಟ್ಟಿದ್ದಾರೆ ಎಲ್ಲರಿಗೂ. ನಿಮ್ಮ ನಿಮ್ಮ ಟ್ಯಾಲೆಂಟ್ನ ಎಕ್ಸ್ಪ್ರೆಸ್ ಮಾಡಿ ಅಂತ ಹೇಳಿದ್ದಾರೆ. So we have good side. ಗೆಲ್ಲೋಕ್ಕೆ ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡೇ ಮಾಡ್ತೀವಿ. All the best to TPL, all the best to Sunil and all the organiser team. Thank you.
ಬನ್ನಿ, ನಮ್ಮ ಟೀಮಿನ ಕೋಚ್ ಇವರು.
ಯಾವ ರೀತಿ ಎಲ್ಲರಿಗೂ ತಾಲೀಮ್ ಮಾಡಿಸಿದ್ದೀರಾ, ಇದು ಮಾಡ್ತೀರಾ ಅಂತ ದಯವಿಟ್ಟು ಹೇಳಿ.
ಎಲ್ಲರೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೀವಿ. ಟೂರ್ನಮೆಂಟ್ ಗೆಲ್ಲಬೇಕು ಅನ್ನೋ ಒಂದು ಹುರುಪಲ್ಲಿದ್ದೀವಿ. ಫ್ರೆಂಡ್ಲಿ ಮ್ಯಾಚಸ್ ಎಲ್ಲ ಚೆನ್ನಾಗಿ ಆಡಿ ಗೆದ್ದಿದ್ದೀವಿ. ಅದೇ ಮೊಮೆಂಟಮ್ ಮೈಂಟೈನ್ ಮಾಡಬೇಕು ಅಂತ ನೋಡ್ತಾ ಇದ್ದೀವಿ. ನೀವು ಎಲ್ಲರೂ ಬಂದು ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿ.
ಮುಖ್ಯವಾಗಿ ಏನು ಅಂದರೆ, ಎಲ್ಲದಕ್ಕಿಂತ ಮುಖ್ಯವಾಗಿ ಸುನೀಲ್ ಅವ್ರಿಗೆ thanks ಹೇಳಬೇಕು. ಎಲ್ಲ ಬನ್ನಿ ದಯವಿಟ್ಟು ಎಲ್ಲ ಬನ್ನಿ. ಮುಖ್ಯವಾಗಿ ಏನು ಅಂದರೆ, ಎಲ್ಲರಿಗಿಂತ ಇಂಪಾರ್ಟೆಂಟ್ ನಾವು thanks ಹೇಳಬೇಕಾದ್ರೆ ಸುನೀಲ್ಗೆ. ಸುಮಾರು ಒಂದು 10 ಟೀಮ್ ಅಂದರೆ 150 ಕಲಾವಿದ್ರನ್ನ ಒಂದು ಕಡೆ ಸೇರಿಸಿ, ಅದು ಬೆಂಗಳೂರಲ್ಲಿ ಆಡೋದು ಡಿಫ್ರೆಂಟು, ಅಷ್ಟು ಜನನ ಹುಬ್ಳಿ ಕರ್ಕೊಂಡೋಗಿ ಅಲ್ಲಿ ಆಡ್ಸಿದೆಯಲ್ಲ, ಅದು ದೊಡ್ಡ ಹರಸಾಹಸನೆ. ಅವ್ರ ಈ ಒಂದು ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ, ನಾವೆಲ್ಲರೂ ಅವ್ರ ಜೊತೆಗಿದ್ದೀವಿ ಅಂತ ಇನ್ನೊಂದ್ಸಲ ಹೇಳ್ತಾ, top top bio top.
TPL television Premier League ಮೂರನೇ ಸೀಸನ್ನು ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ, ಅದ್ಧೂರಿಯಾಗಿ ನಡೀತಾ ಇದೆ. ನೋಡಿ, ನಮ್ಮ ಹುಡುಗರೆಲ್ಲ ರೆಡಿಯಾಗಿದ್ದಾರೆ, ಎಲ್ಲ ಬ್ಲೂ ಬಾಯ್ಸ್. ನಮಗೆ ಬ್ಲೂ ಕಲರ್ ಬಂದ ತಕ್ಷಣ ಗೊತ್ತಾಯಿತು ಕಪ್ಪೆ ನಮ್ಮದು ಅಂತ. ಸೊ ಹಾಗೆ ಬ್ಲೂ ನಮಗೆ ಲಕ್ಕಿ. ಸೊ ನಾವು ನೋಡಿ, ಇವರು ಅನೂಪ್ ಸೀಳಿನ್ ಅಂತ ಕನ್ನಡ ಚಿತ್ರರಂಗದ ಪ್ರಖ್ಯಾತ ಸಂಗೀತ ನಿರ್ದೇಶಕರು ಹಾಗೂ ಗಾಯಕರು. ಇವ್ರನ್ನೇ ಫಸ್ಟ್ ಇಲ್ಲಿಂದನೇ ಶುರು ಮಾಡ್ಬಿಡ್ತೀನಿ. ನಿಮ್ಮ ಅಭಿಪ್ರಾಯ?
ನಾವೇ ವಿನ್ನರ್ಸ್,
ಗೆದ್ದೆ ಆಗೋಯ್ತು. ಹಾಂ, ಓಕೆ,
ಅಷ್ಟೇ. ನಮ್ ಆಕ್ಚುಲಿ ಬಸ್ಸಲ್ಲಿ ನಮ್ ಕಪ್ ಇಟ್ಕೊಂಡೇ ಬರ್ತಾ ಇದೀವಿ.
ಹೌದು.
ಹಾ, ಆಕ್ಚುಲಿ ಇಲ್ಲಿ ಬಿಟ್ಬಿಟ್ಟು ಬಂದ್ಬಿಡು ಹೋಗ್ಬಿಡೋಣ.
ಓಕೆ, ಈಗ ಅಲ್ಲಿ ಕೆಳಗಡೆ ಇದೆ ಬಾ. ಈಗ ನಮ್ಮ ಟೀಮ್ನಲ್ಲಿ ಹೇಗಿದ್ದಾರೆ ನಮ್ಮ ಒಬ್ಬೊಬ್ಬ ಆಟಗಾರರು ಅಂತ ಜನ ತಿಳ್ಕೊಳ್ಳೋಕ್ಕೆ ತುಂಬ ಇಷ್ಟಪಡ್ತಾ ಇದ್ದಾರೆ. ದಯವಿಟ್ಟು ಹೇಳಬೇಕು ಅನೂಪ್ ಸೀಳಿನ್ ಅವರು.
ನಮ್ಮ ಟೀಮು ಎಲ್ಲ ಬಲಶಾಲಿಗಳು, ಆಮೇಲೆ ಬಾಹುಬಲಿಗಳು, ಯುಕ್ತಿಯಿಂದ ಆಡೋರು ನಾವು.
ಬಾಹುಬಲಿಗಳು, ಓಕೆ, ವೆರಿ ನೈಸ್.
ಆತರ
ಹಾಗೆ ಇಲ್ಲೊಬ್ರು ಮತ್ತೊಬ್ರು ಕೂತಿದ್ದಾರೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಜಿತ್ ಜಯರಾಜ್ ಅವರ ಸುಪುತ್ರ. ಇವರ ಅಭಿಪ್ರಾಯವನ್ನು ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಹಾಗೂ ಕನ್ನಡ ಚಿತ್ರರಂಗದ ನವನಟ, ಉದಯೋನ್ಮುಖ ನಟ ಜಾಂಟಿ.
ಈ ಸಲ ಕಪ್ ನಮ್ಮದೇ ಸರ್. ಅದು ರವಿ ಸರ್ಗೆ ಈ ಟೈಮ್ ಡೆಡಿಕೇಟ್ ಮಾಡ್ತಾ ಇದೀವಿ ಕಪ್ಪು. 100% ಹೊಡೆದೇ ಹೊಡಿತೀವಿ ಈ ಸಲ cup.
Super, thank you Ajit. ಬನ್ನಿ ಮುಂದೆ ಹೋಗೋಣ. ನಮ್ಮ ಟೀಮಿನ ಮತ್ತೊಬ್ಬ ಸದಸ್ಯ ಕಾರ್ತಿಕ್. ಕಾರ್ತಿಕ್, ನಮ್ಮ ಟೀಮ್ ಬಗ್ಗೆ ಸ್ವಲ್ಪ ಹೇಳಪ್ಪ.
ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ರೆಡಿ ಆಗಿದ್ದೀವಿ. ಕಪ್ ತೊಗೊಂಬರೋದಂತೂ 100% ಆಗಿದೆ. ನೋಡೋಣ ಏನಾಗತ್ತೆ ಮ್ಯಾಚಲ್ಲಿ.
ಇಲ್ಲ ಹೇಳು.
ಹುಬ್ಳಿಲಿ ನಡೀತಿದೆ ಈ ವರ್ಷ. ತುಂಬ ಚೆನ್ನಾಗಿ ಎಲ್ಲ ಟೀಮ್ ಪ್ಲೇಯರ್ಸ್ ಎಲ್ಲ ರೆಡಿಯಾಗಿ ಬಂದಿದ್ದೀವಿ. ನೋಡೋಣ, ಕಪ್ ತೊಗೊಂಬರೋ ನಿರೀಕ್ಷೆಯಲ್ಲಿ ಇದೀವಿ. ಏನಾಗುತ್ತೆ ಮ್ಯಾಚಲ್ಲಿ ಕಾಯ್ದು ನೋಡೋಣ. Thank you.
Thank you Karthik. ಬನ್ನಿ ಶಶಿಧರ್ ಅಂತ. ಶಶಿ, ಟೂರ್ನಮೆಂಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಹಾಗೂ ಎಲ್ಲಿ ನಡೀತಿದೆ, ಹೇಗೆ ನಡೀತಿದೆ, ಎಷ್ಟು ಚೆನ್ನಾಗಿ ನಾವು ರೆಡಿ ಆಗಿದ್ದೀವಿ ಅಂತ ಜನರಿಗೆ ತಿಳಿಸ್ಬೇಕು.
ಹಣ ಇದು ಹುಬ್ಳಿಲಿ ನಡೀತಾ ಇದೆ, ಎಲ್ರಿಗೂ ಗೊತ್ತಿರೋ ವಿಷಯನೇ. ನಮ್ಮ ಟೀಮ್ ಬಗ್ಗೆ ಅಂತ ಹೇಳೋಗಿಲ್ಲ, ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ ನಡೀತಿದೆ. ಈ ಸಲ ಕಪ್ ನಮ್ಮದೇ,
ಹೌದಾ? Thank you.
ಅದ್ರಲ್ಲಿ ಎರಡು ಮಾತಿಲ್ಲ.
ಮತ್ತೊಬ್ಬ ಉದಯೋನ್ಮುಖ ನಟ ಆಕರ್ಷ್ ಇವರ ಒಂದು ಅಭಿಪ್ರಾಯವನ್ನು ಕೇಳಿ ತಿಳ್ಕೊಳ್ಳೋಣ. ನಮ್ಮ ಟೀಮಲ್ಲಿ ಒಬ್ಬ ಬಾಹುಬಲಿ ಆಟಗಾರ, ಹೊಡೆದ ಅಂತಂದರೆ ಬಾಲ್ ಎಲ್ಲೋ ಗೊತ್ತಿಲ್ಲ, ಕಳೆದೋಗ್ಬಿಡ್ತವೆ, ಆ ಥರ ಹೊಡಿತಾರೆ. ಹೊಡಿಲಿಲ್ಲ ಅಂತಂದರೆ ಬಿಡಿ ಬಿಡಿ, ಅವೆಲ್ಲ ಅವರೇ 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 ಹೇಳ್ತಾರೆ, ನಾವು ಹೇಳಲ್ಲ.
ಹೊಡಿಲಿಲ್ಲ ಅಂತಂದ್ರೆ ರವಿಯಣ್ಣ ನನಗೆ ಹೊಡಿತಾರೆ. ಸೊ N1 cricket academy ವತಿಯಿಂದ Television Premiere League ಸೀಸನ್ 3ಗೆ ನಾವೆಲ್ಲರೂ ಸಜ್ಜಾಗಿ ಹುಬ್ಳಿಗೆ ಹೋಗ್ತಾ ಇದೀವಿ. ಎಲ್ಲ ಸೂಪರ್ ಚಾರ್ಜ್ಡ್ ಆಗಿದ್ದೀವಿ. ನಮ್ಮ ಟೀಮ್ ಹೆಸರು ಹೇಳ್ದಂಗೆ ಇನ್ಸೇನ್ cricket ಟೀಮ್. ಸೊ ಎಲ್ಲರೂ ಇನ್ಸೇನ್ ಆಗಿ ಫುಲ್ ಜೋಶಲ್ಲಿ ಫುಲ್ ಪ್ರಿಪೇರ್ಡ್ ಆಗಿ ಹೋಗ್ತಾ ಇದೀವಿ. ಆಡೋಣ, ಹೊಡಿಯೋಣ. ರವಿ ಅಣ್ಣ ಇದ್ಮೇಲೆ ಮಜಾನೂ ಇರುತ್ತೆ, ಆಟನೂ ಇರುತ್ತೆ. ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ. Thank you.
Thank you Akarsh. ನೋಡಿ ನಮ್ಮ ಟೀಮಿನ ಜೋಶ್ ಹೆಂಗಿದೆ ಅಂತ. ಪಾಪ ಪಾಂಡು ಖ್ಯಾತಿಯ ನಮ್ಮ ಅಂಜನ್ ಕೂತಿದ್ದಾರೆ, ಭಾಳ ಅದ್ಭುತವಾದ ಪ್ರತಿಭೆ. ಇವರು ನಮ್ಮ ಟೀಮಿನ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ನೋಡೋಣ ಹೇಗೆ ಹೇಳ್ತಾರೆ ಅಂತ. ಉತ್ತಮ ಬೌಲರ್, ಉತ್ತಮ ಬ್ಯಾಟ್ಸ್ಮನ್ ಕೂಡ, ನನ್ನ ಟೀಮಿನ ಸದಸ್ಯ.
ಫಸ್ಟ್ ಆಫ್ ಆಲ್ ಸುನಿಲ್ ಸರ್ಗೆ ಈ ಒಂದು ದೊಡ್ಡ ಕಾರ್ಯಕ್ರಮ, ಈ ಒಂದು ಇದನ್ನು ಆಯೋಜಿಸಿದ್ದಕ್ಕೆ fantastic efforts, hats off to you sir. And ICT Faizan sir and Ravi ಸರ್ಗೆ ಆಕ್ಷನಲ್ಲಿ ನನ್ನ ಸೆಲೆಕ್ಟ್ ಮಾಡಿದ್ದಕ್ಕೆ thank you so much sir. ನನ್ನ ಕಡೆಯಿಂದ ಆ್ಯಂಡ್ ನಮ್ಮ ಎಲ್ಲರ ಟೀಮ್ ಕಡೆಯಿಂದ ಹೇಳಬೇಕು ಅಂದರೆ will give our 200%. ತುಂಬ ಫನ್ ಅಟ್ಮಾಸ್ಫಿಯರ್ ಇದೆ ಆ್ಯಂಡ್ ಎಕ್ಸೈಟ್ಮೆಂಟ್ ಇದೆ ಹುಬ್ಳಿಗೆ ಹೋಗಿ how will perform ಅಂತ. ಪ್ರಾಸೆಸ್ ಆಗಿದೆ, ಇನ್ನು ಏನೇ ಇದ್ರೂ performance. All the very best to our team. May the best team win and ನಮ್ಮ ಟೀಮ್ ಬೆಸ್ಟು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Okay, taking over from Ravi sir. ಈಗ ನಮ್ಮ ಪ್ರಸನ್ನ ಅವರು ಮಾತಾಡ್ತಾರೆ. ಪ್ರಸನ್ನ ಅವರು ಒಳ್ಳೆ ಬೌಲರು, ಹೌದು, ವೇಗಿ ಬೌಲರು ಹಾಗೂ ಒಳ್ಳೆ ಬ್ಯಾಟ್ಸ್ಮನ್ ಕೂಡ. ಪ್ರಸನ್ನ ಅವರೇ ಹೇಳಿ ನಿಮ್ಮ ಅಭಿಪ್ರಾಯ about this tournament.
Course TPL season 3 ತುಂಬ ಅದ್ದೂರಿಯಾಗಿ ಈ ಸಲ ನಡೀತಾ ಇದೆ ಲಾಸ್ಟ್ 2 ಟೈಮ್ಸ್ಗಿಂತ. ಸೊ ವೆಲ್ ಪ್ರಿಪೇರ್ಡ್ ಆಗಿದ್ದೀವಿ ICT and ಒಳ್ಳೆ ಅಟ್ಮಾಸ್ಫಿಯರ್ ಇದೆ. Ravi sir and Faizan sir ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಟೀಮ್ ಪ್ಲೇಯರ್ಸ್ ಕೂಡ ಅಷ್ಟೇ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೀವಿ. ಡೆಫಿನೆಟ್ಲಿ ಈ ಸಲ ಕಪ್ ನಮ್ಮದೇ.
ಯದು ನಂದನ್ ಅಂತ ನೀವು ಇವರನ್ನ ಕಿರುತೆರೆಯಲ್ಲಿ ನೋಡಿರ್ತೀರಾ. ಒಳ್ಳೆ ಸ್ಪಿನ್ ಬೌಲರ್ ಆ್ಯಂಡ್ ಒಳ್ಳೆ ಫಿನಿಷರ್ ಕೂಡ, ಬ್ಯಾಟ್ಸ್ಮನ್ನು. ಹೇಳಿ ಅದು ಹೇಗೆ ಅನಿಸ್ತಾ ಇದೆ?
ಟೂರ್ನಮೆಂಟ್ ನಡೀತಾರೆ, ತುಂಬ ಖುಷಿ ಆಗ್ತಿದೆ. ಇದು ನನ್ನ ಮೊದಲನೇ ಟೂರ್ನಮೆಂಟು. ಎಲ್ಲ ಟೀಮು ಬೆವರು ಸುರಿಸಿದ್ರೆ ನಾವು ರಕ್ತ ಸುರಿಸಿ ಪ್ರಾಕ್ಟೀಸ್ ಮಾಡಿದ್ದೀವಿ. ಇದರಿಂದ ಜೋಶಲ್ಲಿ ಹೋಗ್ತಾ ಇದೀವಿ, ಚೆನ್ನಾಗಿ ಆಡಿ ಗೆಲ್ಲೋಣ ಅಂತ. ಎಲ್ಲ ಟೀಮ್ಸ್ಗೂ ಆಲ್ the best. ಆ ಟೀಮ್ಗೆ all the best. Thank you.
Thank you. ಅದು ಈಗ ನಮ್ಮ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಅಜಯ್ ಮೈಲಾರ ಅಂತ ಹೈದರಾಬಾದಿಂದ ಪಾಪ ಬೆಂಗಳೂರಿಗೆ ನಮ್ಮ ಜೊತೆ ಹುಬ್ಳಿಗೆ ಹೋಗೋಕ್ಕೆ ಬಂದಿದ್ದಾರೆ. ಹೇಳಿ ಅಜಯ್, ಹೇಗೆ ಅನಿಸ್ತಾ ಇದೆ? ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಏನು ಡಿಫ್ರೆನ್ಸ್ ಅನಿಸ್ತಾ ಇದೆ?
ಫಸ್ಟ್ಲಿ TV19 ವೀಕ್ಷಕರಿಗೆಲ್ಲ ಸ್ವಾಗತ. ಈ ಟೂರ್ನಮೆಂಟ್ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ತುಂಬ ಎಫರ್ಟ್ ಹಾಕಿ ಆಡಿದ್ದೀವಿ. ಆ್ಯಕ್ಟರ್ಸ್ ಎಲ್ಲ ಆಲ್ಮೋಸ್ಟ್ ಒಂದು ಒನ್ ಮಂತಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಎವ್ರಿ ಡೇ ಪ್ರಾಕ್ಟೀಸ್ ಮಾಡ್ತಿದ್ದೀವಿ ಮತ್ತು ತುಂಬ ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ. ಪ್ರತಿಯೊಂದು ಟೀಮಿಗೂ ಇಂಡಿವಿಜುವಲ್ ಬಸ್ಸಸ್ಸು, ಇಂಡಿವಿಜುವಲ್ ಜರ್ಸೀಸು. KCA ಸ್ಟೇಡಿಯಮಲ್ಲಿ ನಮಗೆಲ್ಲ ಆಡೋಕ್ಕೆ ಅವಕಾಶ ಸಿಗ್ತಿದೆ. We are all excited. Thank you for N1 Cricket Academy and ನಮ್ಮ ಕ್ಯಾಪ್ಟನ್ ರವಿ ಸರ್ ಹಾಗೂ ಓನರ್ ಫೈಜಾನ್ ಸರ್ಗೆ. Thank you so much.